ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. Welcome back to my YouTube channel Suma Achar Kannada vlogs. So ಇವತ್ತು ನಾನು ನೀವು ನೋಡ್ತಾ ಇರ್ಬೋದು, ಆಲ್ರೆಡಿ ತಮ್ನೈಲಲ್ಲಿ ಗೊತ್ತಿರುತ್ತೆ ಅನ ಗೊತ್ತಾಗಿರುತ್ತೆ ಅಂದ್ಕೊಂಡಿರ್ತೀನಿ. ಸೊ ಇವತ್ತು ನಾನು ಸಾಂಬಾರು ಪೌಡ್ರನ್ನ ಹೇಗೆ ಮಾಡೋದು, ಬೇಳೆ ಸಾಂಬಾರು ಪೌಡ್ರನ್ನ ಹೇಗೆ ಮಾಡ್ಕೊಳ್ಳೋದು, ಸೊ ಬೇಳೆ ಸಾಂಬಾರು, ಹುಳಿ ಸಾಂಬಾರೆಲ್ಲ ಮಾಡ್ತಾರಲ್ವ, ಸೊ ಅದನ್ನು ನಾನು ಹೇಗೆ ಮಾಡ್ಕೋತೀನಿ, ಸೊ ಕಡಿಮೆ ಕ್ವಾಂಟಿಟಿಯಲ್ಲಿ ಹೇಗೆ ಮಾಡ್ಕೊಳ್ಳೋದು ಅನ್ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ನಾನಿವತ್ತು ಒಂದು ವರ್ಷಕ್ಕಾಗುವಷ್ಟು ಒಂದು ಎರಡು ಕೆ ಜಿ ಮಟ್ಟಿಗೆ ಮಾಡ್ಕೋತಾ ಇದ್ದೀನಿ. ಎರಡು ಕೆ ಜಿ ಧನಿಯಾಗೆ ಮಾಡ್ಕೋತಾ ಇರೋವಂಥ ಸಾಂಬಾರು ಪೌಡ್ರು. ಇಲ್ಲಿ ನಾನು ಎರಡು ಕೆ ಜಿ ಧನಿಯಾ ತೊಗೊಂಡಿದ್ದೀನಿ, ಹಾಗೆ ಒಂದು ಕೆ ಜಿ ಗುಂಟೂರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಹಾಗೆ ಒಂದು ಕೆ ಜಿ ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಹಾಗೆ ಒಂದು ಕೆ ಜಿ ಖಾರದ ಅಂದರೆ ಮೊಣಕಟ್ಟು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಸೊ ನಾನಿದು ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಗುಂಟೂರು ಮೆಣಸಿನ್ಕಾಯಿನ ಸ್ವಲ್ಪ ಕಡಿಮೆ ಮಾಡ್ಕೋತೀನಿ, ಮುಕ್ಕಾಲು ಕೆ ಜಿ ಮುಕ್ಕಾಲು ಕೆ ಜಿಯಷ್ಟು ತೊಗೋತೀನಿ. ಸೊ ಇದರಲ್ಲಿ ನಾನು ಸ್ವಲ್ಪ ಕಮ್ಮಿ ಮಾಡಿಬಿಟ್ಟು ಸ್ವಲ್ಪ ಮನೆಗೆ ಎತ್ತಿಟ್ಕೊಂಡು ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಗುಂಟೂರು ಮೆಣಸಿನ್ಕಾಯಿನ ಎರಡೂ ಸೇರಿ ಮುಕ್ಕಾಲು ಕೆ ಜಿ ಮುಕ್ಕಾಲು ಕೆ ಜಿನ ಹಾಕೋತೀನಿ. ಇದೆರಡರಿಂದ ಒಂದೂವರೆ ಕೆ ಜಿಯಷ್ಟು ಹಾಕೋತೀನಿ. ಮೊಣಕಟ್ಟು ಮೆಣಸಿನ್ಕಾಯಿ ಅಂದರೆ ಖಾರ ಇರುವಂಥ ಮೆಣಸಿನ್ಕಾಯಿನ ನಾನು ಒಂದು ಕೆ ಜಿ ಹಾಕೋತೀನಿ. ಸೊ ಇವಾಗ ನೋಡಿ, ಅದು ಬ್ಯಾಡಗಿ ಮೆಣಸಿನ್ಕಾಯಿ, ಅದು ಮುಕ್ಕಾಲು ಕೆ ಜಿ. ಈ ಕಡೆ ಇವಾಗ ತೋರಿಸ್ತಾ ಇರೋದು ಮೊಣಕಟ್ಟು ಮೆಣಸಿನ್ಕಾಯಿ ಖಾರ ಇರೋದು, ಅದು ಒಂದು ಕೆ ಜಿ ಹಾಕೋತೀನಿ. ಮತ್ತು ಈ ಕಡೆ ಇರೋದು ಇವೆರಡೂ ಕೂಡ ಮುಕ್ಕಾಲು ಕೆ ಜಿ ಮುಕ್ಕಾಲು ಕೆ ಜಿ ಹಾಕೋತೀನಿ. ಸೊ ನಾನು ವಾಯ್ಸು ಅಂದರೆ ಡೈರೆಕ್ಟಾಗಿ ವಿಡಿಯೋ ಮಾಡ್ತಾನೆ ಹೇಳಿದ್ದೆ ನಿಮಗೆ ಕ್ವಾಂಟಿಟಿ ಎಲ್ಲ, ಬಟ್ ಅದು ಟಿ ವಿ ಆನ್ ಮಾಡಿಬಿಟ್ಟಿದ್ದೆ, ಆಫ್ ಮಾಡಿರಲಿಲ್ಲ. ಸೊ ಮೇ ಬಿ ಏನು ಪ್ರಾಬ್ಲಮ್ ಆಗಬಾರ್ದು ಅಂತೇಳಿ ನಾನು ವಾಯ್ಸ್ನ ಮ್ಯೂಟ್ ಮಾಡಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಸೊ ಈಗ ನಾವು ಇದನ್ನು ಇದರಲ್ಲಿ ಏನೇನು ಗಲೀಜಿದೆ ಇದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ನಾವು ಹುರ್ಕೊಬೇಕಾಗತ್ತೆ. ಇದನ್ನು ಸುಮಾರು ನಾನು ತಂದು ಒಂದು ವಾರ ಆಯಿತು. ಸೊ ತಂದು ಒಂದು ಎರಡು ಮೂರು ದಿನ ಬಿಸಿಲು ಬಂದಾಗ ಬಿಸಿಲು ಬಂದಾಗ ಚೆನ್ನಾಗಿ ಒಣಗಿಸಿ, ಒಂದು ಎರಡು ಮೂರು ದಿನ ಚೆನ್ನಾಗಿ ಒಣಗಿಸಿ ಎತ್ತಿಟ್ಟಿದ್ದೆ. ಸೊ ಈಗ ನಾನು ಫಸ್ಟಿಗೆ ಮೆಣಸಿನ್ಕಾಯನ್ನೆಲ್ಲ ಹುರಿದ್ಬಿಟ್ಟು ಒಣಗಾಕಿದ್ದೀನಿ. ಸೊ ನೋಡ್ತಾ ಇರ್ಬೋದು, ಮೂರು ಥರದ ಮೆಣಸಿನ್ಕಾಯಿನ ನಾನು ಹುರಿದ್ಬಿಟ್ಟು ಬಿಸಿಲಲ್ಲಿ ಒಣಗಿಸ್ತಾ ಇದ್ದೀನಿ. ಏಕೆಂದರೆ ಬಿಸಿಲಲ್ಲಿ ಒಣಗಿಸೋದ್ರಿಂದ ಮೆಣಸಿನ್ಕಾಯಿ ತುಂಬ ಗರ್ಗರಿಯಾಗಿ ಆಗುತ್ತೆ, ಮತ್ತು ನಮಗೆ ಪುಡಿ ನಾವೇನು ಬೇಳೆ ಸಾಂಬಾರು ಪೌಡ್ರು ಮಾಡಿಸ್ತೀವಲ್ವ, ಸೊ ಅದು ಕೂಡ ಉಳಿಸುತ್ತೆ. ಸೊ ಹಾಗಾಗಿ ಮಿಷಿನಲ್ಲಿ ನಾವು ಹಾಕಿದಾಗ ಅದು ಒಳಗಡೆ ಕಚ್ಕೊಳ್ಳೋ ಥರ ಆ ಥರ ಏನೂ ಆಗೋದಿಲ್ಲ, ಮತ್ತು ಪುಡಿನೂ ಕೆಡೋದಿಲ್ಲ. ಸೊ ತುಂಬ ದಿನ ಬಾಳಿಕೆ ಬರುತ್ತೆ. ಹಾಗಾಗಿ ನೋಡಿ ಫ್ರೆಂಡ್ಸ್, ಇದು ಸಾಂಬಾರ್ ಪೌಡ್ರು ಮಾಡೋಕ್ಕೆ ಎಲ್ಲ ಇಂಗ್ರೀಡಿಯೆಂಟ್ಸ್ನ ತೊಗೊಂಡಿದ್ದೀನಿ. ಸೊ ನಾನು ಎಷ್ಟೆಷ್ಟು ತೊಗೊಂಡಿದ್ದೀನಿ ಅನ್ನೋದನ್ನು ನಾನಿವಾಗ ಶೇರ್ ಮಾಡ್ತಾಯಿದ್ದೀನಿ. ಈಗ ನಾನು ಫಸ್ಟಿಗೆ ಬಂದು ಎರಡು ಕೆ ಜಿ ಧನ್ಯಕ್ಕೆ ಮಾಡ್ತಾ ಇರೋದು, ಎರಡು ಕೆ ಜಿ ಧನ್ಯಕ್ಕೆ ಮಾಡ್ತಾ ಇರೋದು. ನೋಡಿ, ಧನ್ಯ ಇಲ್ಲಿದೆ ಎರಡು ಕೆ ಜಿ. ಸೊ ಈ ಎರಡು ಕೆ ಜಿ ಧನ್ಯಕ್ಕೆ ಎಷ್ಟೆಷ್ಟು ಇಂಗ್ರೀಡಿಯೆಂಟ್ಸ್, ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅನ್ನೋದನ್ನು ನಾನಿವಾಗ ತೋರಿಸ್ಬಿಡ್ತೀನಿ. ಸೊ ಇದು ಜೀರಿಗೆ, ಜೀರಿಗೆ ಇದು ಮುಕ್ಕಾಲು ಕೆ ಜಿ ಇದೆ. ಇನ್ನು ಮುಕ್ಕಾಲು ಕೆ ಜಿ ತರಿಸ್ತಾ ಇದ್ದೀನಿ. ಒಂದೂವರೆ ಕೆ ಜಿ ನಿಮಗೆ ಎರಡು ಕೆ ಜಿ ಧನ್ಯಾಗೆ ಒಂದೂವರೆ ಕೆ ಜಿ ಜೀರಿಗೆ ಬೇಕಾಗತ್ತೆ. ಸೊ ಅದಾದಮೇಲೆ ಸಾರಿನ ಬೇಳೆ. ಸೊ ಸಾರಿನ ಬೇಳೆ ಒಂದು ಅರ್ಧ ಕೆ ಜಿ, ಇದು ಸಾರಿನ ಬೇಳೆ ಅರ್ಧ ಕೆ ಜಿ ಇದೆ. ಸೊ ಹಾಗೆ ಕಡಲೆಕಾಳು, ಕಡಲೆಕಾಳು ಕೂಡ ಅರ್ಧ ಕೆ ಜಿ ನಿಮಗೆ ಬೇಕಾಗತ್ತೆ. ಹಾಗೆ ಉದ್ದಿನಬೇಳೆ, ಸೊ ಉದ್ದಿನ ಬೇಳೆನೂ ಕೂಡ ನಿಮಗೆ ಒಂದು ಕಾಲು ಕೆ ಜಿಯಷ್ಟು ಬೇಕಾಗತ್ತೆ. ಸೊ ಕಾಲು ಕೆ ಜಿಗೆ ಉದ್ದಿನಬೇಳೆ. ಸೊ ಹಾಗೆ ಇದು ಕಾಲು ಕೆ ಜಿ ಕಡಲೆಬೇಳೆ. ಸೊ ಕಾಲು ಕೆ ಜಿ ಕಡಲೆಬೇಳೆ, ಕಾಲು ಕೆ ಜಿ ಉದ್ದಿನಬೇಳೆ, ಅರ್ಧ ಕೆ ಜಿ ಕಡಲೆಕಾಳು, ಮತ್ತು ಅರ್ಧ ಕೆ ಜಿ ಸಾರಿನ ಬೇಳೆ, ಮತ್ತು ಒಂದೂವರೆ ಕೆ ಜಿಯಷ್ಟು ಜೀರಿಗೆ. ಹಾಗೆ ಇದು ಸಾಸಿವೆ. ಸೊ ಇದು ಸಾಸಿವೆ, ಇದು ಸಾಸಿವೆ. ಸೊ ಸಾಸಿವೆ ಕಾಲು ಕೆ ಜಿ, ಮತ್ತು ಮೆಣಸು. ಸೊ ಇದು ಕಾಳು ಮೆಣಸು, ಇದು ಕಾಲು ಕೆ ಜಿ ತೊಗೊಂಡಿದ್ದೀನಿ. ಇನ್ನೂರು ಇನ್ನೂರು ಗ್ರಾಮು ಇದರಲ್ಲಿ ತೊಗೊಂಡಿರೋದು ತೊಗೋತೀನಿ. ಸೊ ಹಾಗೆ ಮೆಂತ್ಯ, ಮೆಂತ್ಯ ಇನ್ನೂರು ಗ್ರಾಮ್, ಮೆಣಸು ಇನ್ನೂರು ಗ್ರಾಮ್, ಸಾಸಿವೆ ಇನ್ನೂರು ಗ್ರಾಮ್, ಹಾಗೆ ಹೆಸರು ಕಾಳು, ಹೆಸರು ಕಾಳು ಅರ್ಧ ಕೆ ಜಿ, ಮತ್ತು ಒಂದು ಇಂಗು ಡಬ್ಬ. ಇದರಲ್ಲಿ ಒಂದು ಸ್ವಲ್ಪ, ಇದರಲ್ಲಿ ಒಂದು ಅರ್ಧ ಹಾಕಿದ್ರೆ ಸಾಕು, ಸಾಕಾಗತ್ತೆ. ಸೊ ಹಾಗೆ ಇದು ಇನ್ನು ನೂರು ಗ್ರಾಮಷ್ಟು ಏನಿದು ಲವಂಗ. ಸೊ ಲವಂಗ ತೊಗೊಂಡಿದ್ದೀನಿ, ನೂರು ಗ್ರಾಮ್ ಅಷ್ಟಿದೆ. ಸೊ ಹಾಗೆ ನೂರು ಗ್ರಾಮ್ ಚಕ್ಕೆ, ನೂರು ಗ್ರಾಮ್ ಚಕ್ಕೆ ತೊಗೊಂಡಿದ್ದೀನಿ. ಇಲ್ಲಿ ಅರ್ಶಿನದ ಕೊಂಬು ನಾನ್ನೂರು ಗ್ರಾಮ್ ಇದೆ. ಸೊ ಎರಡು ಕೆ ಜಿ ಧನ್ಯಕ್ಕೆ ನಮಗೆ ಇಷ್ಟು ಬೇಕಾಗತ್ತೆ, ನಾನೂರು ಗ್ರಾಮಷ್ಟು. ಹಾಗೆ ಇದು ಗಸಗಸೆ, ಗಸಗಸೆ ಬಂದು ಒಂದು ಇನ್ನೂರು ಗ್ರಾಮಷ್ಟು ತೊಗೊಂಡಿದ್ದೀನಿ. ಇದು ಫಿಫ್ಟಿ ಗ್ರಾಮ್ಸ್ದು ಪ್ಯಾಕೆಟು ನೋಡಿ, ಫಿಫ್ಟಿ ಗ್ರಾಮ್ದು ಪ್ಯಾಕೆಟ್ ಇದು. ಸೊ ಇದನ್ನು ನಾನು ಇನ್ನೂರು ಗ್ರಾಮಷ್ಟು ತೊಗೊಂಡಿದ್ದೀನಿ. ಸೊ ಇದಿಷ್ಟೇ ಐಟಮ್ಸು ನಮಗೆ ಬೇಕಾಗಿರುವಂಥದ್ದು ಸಾಂಬಾರು ಪೌಡ್ರಿಗೆ. ಸೊ ಇನ್ನು ಕಾಲ ಜೀರಿಗೆ ನೀವು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡ್ರೂ ಪರವಾಗಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು, ಮತ್ತು ಡೈಜೆಷನ್ನು ತುಂಬ ಚೆನ್ನಾಗಾಗತ್ತೆ. ಸೊ ಇದಿಷ್ಟು ಇಂಗ್ರೀಡಿಯೆಂಟ್ಸ್. ಹಾಗಿದ್ರೆ ಬನ್ನಿ ಈಗ ಬೇಗ ಬೇಗ ಹುರ್ಕೊಂಬಿಡೋಣ.
ಹಾಗೆ ಸ್ನೇಹಿತರೆ, ನಾನಿಲ್ಲಿ ಒಂದೊಂದೇ ನಾನು ತೊಗೊಂಡಿರುವಂಥ ಇಂಗ್ರೀಡಿಯೆಂಟ್ಸ್ನೆಲ್ಲ ಒಂದೊಂದನ್ನೇ ನಾನು ಇವಾಗ ಹುರ್ಕೋತಾ ಇದ್ದೀನಿ. ಇದು ಬಂದು ನೀವು ತುಂಬ ಲೋ ಫ್ಲೇಮಲ್ಲಿ, ಮಧ್ಯಮ ಉರಿ ಅಂದರೆ ಮಿಡಲ್ ಕ ಈ ಕಡೆ ಜಾಸ್ತಿ ಹೈ ಫ್ಲೇಮು ಅಲ್ಲ, ಜಾಸ್ತಿ ಕಡಿಮೆನೂ ಅಲ್ಲ, ಮಧ್ಯಮ ಉರಿಯಲ್ಲಿ ಇದನ್ನು ಹುರ್ಕೋಬೇಕಾಗತ್ತೆ. ಸೊ ನಾವು ಇದನ್ನು ಎಷ್ಟು ನಿಧಾನವಾಗಿ ಹುರಿತೀವೋ, ಎಷ್ಟು ಪೇಷನ್ಸಾಗಿ ಹುರಿತೀವೋ, ಸೊ ಅಷ್ಟು ಚೆನ್ನಾಗಿ ನಮಗೆ ಬೇಳೆ ಸಾಂಬಾರು ಪೌಡ್ರು ಬರುತ್ತೆ. ಸೊ ನಮಗೆ ತುಂಬ ದಿನ ಬಾಳಿಕೆ ಬರುತ್ತೆ, ಯಾವುದೇ ಥರ ಹುಳ ಆಗೋದು, ಬೂಸ್ಟ್ ಹಿಡಿಯೋದು ಆ ಥರ ಎಲ್ಲ ಏನೂ ಆಗಲ್ಲ. ನಾವು ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ಬೇಕು. ನೆಕ್ಸ್ಟು ಹುರಿಯೋದು ಹುರಿಯೋವಾಗ ನಾವು ನಿಧಾನವಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ನಿಧಾನವಾಗಿ ಹುರ್ಕೋಬೇಕಾಗತ್ತೆ. ಸೊ ನಾವು ಇದನ್ನು ಎಷ್ಟು ಪೇಷನ್ಸಿಂದ ಟೈಮ್ ಕೊಟ್ಟು ಈ ಪುಡಿನ ಮಾಡಿಸ್ಕೋತೀವೋ ಸೊ ಅಷ್ಟೇ ಚೆನ್ನಾಗಿ ಬರುತ್ತೆ. ಸೊ ನಮಗೆ ಒಂದು ವರ್ಷ ಎರಡು ವರ್ಷ ಯಾವುದೇ ಥರ ಟೆನ್ಷನ್ ಇಲ್ದಂಗೆ ನಾವು ಸಾಂಬಾರಿಗೆ ಯೋಚನೆ ಮಾಡ್ದಂಗೆ ಸಾಂಬಾರು ಪೌಡ್ರು ಮಾಡ್ಕೋಬೋದು. ಈ ಮನೇಲಿ ಏನಿಲ್ಲ ಅಂದರೂ ಸರಿ ಸಾಂಬಾರು ಪೌಡ್ರು ಇರಬೇಕು, ದಿನಸಿ ಇರಬೇಕು ಅಂತ ಹೇಳ್ತಾರೆ. ಮನೇಲಿ ದಿನಸಿ ಖಾಲಿ ಆಗಬಾರ್ದು ಅಂತ. ಅದರಲ್ಲೂ ಮೇಯ್ನ್ ಅಂದರೆ sambar powder. So sambar powder ಮನೇಲಿಲ್ಲ ಅಂದರೆ ಮನೇಲಿ ಏನೋ ಒಂಥರ ಎಲ್ಲದನ್ನು ಕಳ್ಕೊಂಡು ಇರೋ ಥರ ಒಂದು ಫೀಲ್ ಬರುತ್ತೆ. ಸೊ ಖಾಲಿ ಆಗೋಗಿದೆ ಖಾಲಿ ಆಗೋಗಿದೆ ಅನ್ನೋದು ಒಂದು ಅದೊಂದು ಮನಸ್ಸಲ್ಲಿ ಕೊರೀತಾ ಇರುತ್ತೆ. ಸೊ ಹಾಗಾಗಿ ಒಂದು ಸಲ ಒನ್ ಟೈಮ್ ನಾವು ಇನ್ವೆಸ್ಟ್ ಮಾಡಿಬಿಟ್ರೆ ಸೊ ನಮಗೆ ಒಂದು ಆಲ್ಮೋಸ್ಟ್ ಒಂದು ವರ್ಷ ಒಂದೂವರೆ ವರ್ಷದಷ್ಟು ಬರುತ್ತೆ. ಸೊ ನೋಡಿ, ಈಗ ನಾನು ಎರಡು ಕೆ ಜಿಯಷ್ಟು ಧನ್ಯನ ಹುರಿದ್ಬಿಟ್ಟು ಒಣಗಾಕಕ್ಕೆ ಹಾಕಿದ್ದೀನಿ, ಅದನ್ನು ಕೂಡ ಒಣಗಿಸ್ತಾ ಇದ್ದೀನಿ. ಸೊ ಈಗ ನಾನು ಅರ್ಶಿನದ ಅರ್ಶಿನದ ಕೊಂಬನ್ನು ಕೂಡ ಹುರ್ಕೊತಾ ಇದ್ದೀನಿ. ಸೊ ಇದು ಸ್ವಲ್ಪ ಬಿಸಿ ಮಾಡಿಬಿಟ್ಟು ಬಿಸಿಲಲ್ಲಿ ಇದನ್ನು ಸ್ವಲ್ಪ ಒಣಗಾಕಬೇಕಾಗತ್ತೆ. ಸೊ ಇದು ಚೆಚ್ಬಿಟ್ಟು ಅಂದರೆ ಗುಂಡ್ಕಲ್ಲಲ್ಲಿ ಚೆನ್ನಾಗಿ ಇದನ್ನು ಪೌಡ್ರು ಮಾಡಿಬಿಟ್ಟು ಬಿಸಿಲಲ್ಲಿ ಒಣಗಿಸ್ಬೇಕಾಗತ್ತೆ. ಸೊ ಇದು ಕೂಡ ಒಳಗಡೆ ಹಸಿ ಇರುತ್ತೆ. ಸೊ ಹಾಗಾಗಿ ಇದನ್ನು ಕೂಡ ಚೆನ್ನಾಗಿ ಒಂದು ಮೇಲೆ ಹುರಿದಿರೋದು ಆ ಘಮ ಬರುತ್ತೆ, ಅರಿಶಿನ ಹುರಿಯೋದು ಘಮ ಬರುತ್ತೆ. ಸೊ ಆ ಘಮ ಬಂದಮೇಲೆ ನೀವು ಇದನ್ನು ತೆಗೆದು ಹಾಕ್ಕೋಬೋದು. ಈಗ ನಾನು ಕಾಳುಗಳೆಲ್ಲ ಒಂದೊಂದೇ ಹಾಕೋತಾ ಇದ್ದೀನಿ. ಸೊ ನನಗೆ ಅರ್ಧ ಕೆ ಜಿ ಜಾಸ್ತಿ ಅನ್ನಿಸ್ತು, ಹಾಗಾಗಿ ಒಂದು ಇಡಿಯಷ್ಟು ನಾನು ಎತ್ಕೊಂಡ್ಬಿಟ್ಟೆ. ಸೊ ಇವಾಗ ಕಡಲೆಕಾಳನ್ನು ನೋಡಿ ಈ ರೀತಿ ತುಂಬ ಲೋ ಫ್ಲೇಮಲ್ಲಿ ಮಧ್ಯಮ ಉರಿಯಲ್ಲಿ ಇದನ್ನು ಹುರ್ಕೋಬೇಕು. ಈ ಕಾಳು ಸಿಪ್ಪೆ ಬಾಯಿ ಬಿಡುತ್ತೆ. ಸೊ ಸಿಪ್ಪೆ ಬಾಯಿ ಬಿಡೋವರೆಗೂ ಇದನ್ನು ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ಸೊ ನಾನು ಪ್ರತಿಯೊಂದು ಕಾಳು ನಾನು ಏನೇನು ಹಾಕಿದ್ದೀನಿ ಸೊ ಪ್ರತಿಯೊಂದನ್ನು ಕೂಡ ಡೀಟೇಲಾಗಿ ನಾನು ನಿಮಗೆ ತೋರಿಸಿದ್ದೀನಿ. ಸೊ ನಿಮಗೆ ಯೂಸ್ಫುಲ್ ಆಗುತ್ತೆ ಅನ್ನೋದು ನಾನು ಭಾವಿಸಿದ್ದೀನಿ. ಸೊ ಇವಾಗ ಹೆಸ್ರು ಕಾಳನ್ನು ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ಯಾಕಂದರೆ ಕೆಲವೊಬ್ರಿಗೆ ಏನೇನು ಕಾಳು ಹಾಕ್ಕೋಬೇಕು ಗೊತ್ತಿರಲ್ಲ. ಸೊ ಹಾಗಾಗಿ ಅವ್ರಿಗೆ ಈಸಿ ಆಗುತ್ತೆ, ಹೆಲ್ಪ್ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಈ ಒಂದು ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ ಕಡಿಮೆ ಕ್ವಾಂಟಿಟಿಯಲ್ಲಿ ಮಾಡ್ಕೊಳ್ಳೋರಿಗೆ. ಸೊ ಈಗ ನಾನು ಹೆಸ್ರು ಕಾಳನ್ನು ಹುರಿದಿದ್ದಾಯಿತು. ಈಗ ಕಡಲೆಕಾಳು, ಕಡಲೆಬೇಳೆ, ಸೊ ಕಡಲೆಬೇಳೆನ ಹುರ್ಕೋತಾ ಇದ್ದೀನಿ. ಸೊ ಇದನ್ನು ಅಷ್ಟೇ ಜಾಸ್ತಿ ಯಾವುದನ್ನು ಸೀ ಸೀದೋಗೋ ಥರ ಮಾಡಬಾರ್ದು, ಸ್ವಲ್ಪ ಅದು ಘಮ ಬರುತ್ತೆ. ಸೊ ಘಮ ಬಂದಾಗ ನೀವು ಅದನ್ನು ತೆಗೆದು ಒಂದು ಪಾತ್ರೆಗೆ ಹಾಕಿ ಇಟ್ಕೋಬೋದು. ಸೊ ಈಗ ಕಡಲೆ ಬೇ ಕಡಲೆಬೇಳೆನ ಹುರ್ಕೊಂಡಿದ್ದಾಯಿತು. ಈಗ ಉದ್ದಿನ ಬೇಳೆನೂ ಹುರ್ಕೊ ಹುರ್ಕೊತಾ ಇದ್ದೀನಿ. ಸೊ ನಾನು ಸ್ವಲ್ಪ ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ, ಯಾಕಂದರೆ ನಿಮಗೆ ಬೋರ್ ಹೊಡಿಬಾರ್ದು ಅಂತ. ಸೊ ಇವಾಗ ನಾನು ಸಾರಿನ ಬೇಳೆ, ಸೊ ಸಾರಿನ ಬೇಳೆ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಒಂದು ಇನ್ನೂರು ಗ್ರಾಮಷ್ಟು ನಾನು ಸಾರಿನ ಬೇಳೆ ಹಾಕ್ಕೊಂಡಿದ್ದೀನಿ. ಒಂದು ಇನ್ನೂರು ಇನ್ನೂರೈವತ್ತು ಗ್ರಾಮಷ್ಟು ಹಾಕ್ಕೊಂಡಿದ್ದೀನಿ. ನಿಮಗೆ ಪೂರ್ತಿಯಾಗಿ ನಿಮಗೆ ಕರೆಕ್ಟಾಗಿ ಮೆಷರ್ಮೆಂಟ್ ಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಕಂಪ್ಲೀಟಾಗಿ ಟೈಪ್ ಮಾಡಿ ಹಾಕಿರ್ತೀನಿ. ಸೊ ಒಂದು ಕೆ ಜಿಗೆ ನೀವು ಎಷ್ಟೆಷ್ಟು ಇಂಗ್ರೀಡಿಯೆಂಟ್ಸ್ ತೊಗೋಬೇಕು ಅನ್ನೋದನ್ನು ನಾನು ಹಾಕಿರ್ತೀನಿ. ಸೊ ನೀವು ಚೆಕ್ ಮಾಡ್ಕೋಬೋದು ಡಿಸ್ಕ್ರಿಪ್ಷನ್ನ. ಸೊ ನೋಡಿ, ಈಗ ನಾನು ಸಾರಿನ ಬೇಳೆ ಹುರ್ಕೊಂಡಾಯಿತು. ಈಗ ಮೆಂತ್ಯ ಹುರ್ಕೋತಾ ಇದ್ದೀನಿ. ಸೊ ಮೆಂತ್ಯನೂ ಅಷ್ಟೇ ಇನ್ನೂರು ಗ್ರಾಮಷ್ಟು ಮೆಂತ್ಯ ಹಾಕ್ಕೊಂಡಿದ್ದೀನಿ. ಸೊ ಮೆಂತ್ಯ ಸಾಸಿವೆ ಇದೆ ಎರಡನ್ನೂ ಸ್ವಲ್ಪ ನೋಡಿಕೊಂಡು ಹಾಕ್ಕೊಳ್ಳಿ, ಸಾಂಬಾರು ಕಹಿ ಬಂದ್ಬಿಡುತ್ತೆ. ಸೊ ಹಾಗಾಗಿ ಈಗ ಮೆಂತ್ಯನೂ ಹುರಿದಿದ್ದಾಯಿತು. ಈಗ ಕಾಳು ಮೆಣಸನ್ನು ಕೂಡ ಹಾಕ್ಕೊಂಡಿದ್ದೀನಿ. ಇದು ಕೂಡ ಅಷ್ಟೇ, ಇದು ಕೂಡ ಒಂದು ಇನ್ನೂರು ಗ್ರಾಮಷ್ಟು ಹಾಕ್ಕೋಬೇಕು. ಖಾರ ಚೆನ್ನಾಗಿ ಕೊಡುತ್ತೆ. ಮೆಣಸು ಹಾಕೋದ್ರಿಂದ ಖಾರನೂ ಕೂಡ ಚೆನ್ನಾಗಿರುತ್ತೆ. ಸೊ ಹಾಗೆ ಸಾಸಿವೆ, ಸೊ ಇದೆಲ್ಲ ಟೇಸ್ಟಿಗೆ ಮೆಂತ್ಯ ಮತ್ತು ಸಾಸಿವೆ ಎಲ್ಲ ಟೇಸ್ಟ್ ಕೊಡುತ್ತೆ. ಸೊ ನಾವೆಲ್ಲ ಉಪ್ಪಿನಕಾಯಿಗೆ ಹಾಕ್ತೀವಲ್ವ, ಸೊ ಅದೇ ಥರ ಇದಕ್ಕೂ ಕೂಡ ಸಾಂಬಾರು ಪೌಡ್ರಿಗೂ ಕೂಡ ಹಾಕ್ ಹಾಕಲೇಬೇಕಾಗತ್ತೆ. ಸೊ ಇದು ಕೂಡ ಚಿಟಪಟ ಅಂತ ಸಿಡ್ದಾದಮೇಲೆ ಇಲ್ಲಿ ನಾನು ಗಸಗಸೆ ಹಾಕ್ಕೊಂಡಿದ್ದೀನಿ. ಸೊ ಗಸಗಸೆ ವಿಡಿಯೋ ಆವಾಗಲೇ ತೋರಿಸಿಲ್ಲ ಅನ್ಕೋತೀನಿ. ಸೊ ಇಲ್ಲಿ ನಾನು ಗಸಗಸೆನ ನಾನ್ನೂರು ಗ್ರಾಮಷ್ಟು ಇನ್ನೂರು ಗ್ರಾಮಷ್ಟು ತೊಗೊಂಡಿದ್ದೀನಿ. ಸೊ ಗಸಗಸೆ ಇನ್ನೂರು ಗ್ರಾಮಷ್ಟು ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ಎಲ್ಲೋ ವಿಡಿಯೋ ಸ್ಕಿಪ್ ಆಗಿದೆ ಅನ್ಕೋತೀನಿ ಮೋಸ್ಟ್ಲಿ. ಸೊ ಇವಾಗ ನೂರು ಗ್ರಾಮ್ ಲವಂಗ, ಸೊ ಲವಂಗನೂ ಅಷ್ಟೇ ನೂರು ಗ್ರಾಮಷ್ಟು ಲವಂಗನ ಹಾಕ್ಕೊಂಡಿದ್ದೀನಿ. ಸೊ ನಾನು ಖಂಡಿತ ಡಿಸ್ಕ್ರಿಪ್ಷನಲ್ಲಿ ಒಂದು ಕೆ ಜಿಗೆ ಒಂದು ಕೆ ಜಿ ಮೆಷರ್ಮೆಂಟ್ಗೆ ಹೇ ಎಷ್ಟು ಹೇಗೆ ಮಾಡ್ಕೋಬೇಕು ಅಂದರೆ ಮೆಷರ್ಮೆಂಟ್ ಏನು ಅನ್ನೋದನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಟೈಪ್ ಮಾಡಿ ಹಾಕಿರ್ತೀನಿ. ಪ್ಲೀಸ್ ಯಾರಿಗಾದರೂ ಯೂಸ್ ಆಗುತ್ತೆ ಅನ್ನೋದಾದರೆ ಖಂಡಿತ ಚೆಕ್ ಮಾಡ್ಕೊಳ್ಳಿ. ಸೊ ಈಗ ನಾನು ಜೀರಿಗೆನ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ನಾನು ಆಲ್ಮೋಸ್ಟ್ ಇದಕ್ಕೆ ಒಂದೂವರೆ ಕೆ ಜಿಯಷ್ಟು ಜೀರಿಗೆನ ಹಾಕಿದ್ದೀನಿ. ಜೀರಿಗೆ ಹಾಕಿದಷ್ಟು ನಮಗೆ ಸಾಂಬಾರು ಪೌಡ್ರು ತುಂಬಾ ಟೇಸ್ಟ್ ಬರುತ್ತೆ, ಡೈಜೆಷನ್ ತುಂಬ ಚೆನ್ನಾಗಾಗತ್ತೆ ನಾವು ಸಾಂಬಾರು ಮಾಡಿ ತಿಂದಾಗ, ಮತ್ತು ಟೇಸ್ಟು ಕೂಡ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಸೊ ಇವಾಗ ನಾನು ಜೀರಿಗೆ ಒಂದೂವರೆ ಕೆ ಜಿಯಷ್ಟು ಹುರ್ಕೊಂಡಿದ್ದಾಯಿತು. ಈಗ ನೂರು ಗ್ರಾಮು ಚಕ್ಕೆನ ಹಾಕ್ಕೊಂಡಿದ್ದೀನಿ. ಸೊ ಇದು ನೂರು ಗ್ರಾಮ್ ಸಾರಿ ಇನ್ನೂರು ಗ್ರಾಮ್ ಚಕ್ಕೆನ ಹಾಕ್ಕೊಂಡಿದ್ದೀನಿ. ಸೊ ಇದನ್ನು ಕೂಡ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ಸೊ ಇದು ಕೂಡ ಅಷ್ಟೇ ಒಂದು ಘಮ ಬರುತ್ತೆ. ಸೊ ಜಾಸ್ತಿ ಸೀದೋಗೋ ಥರ ಮಾಡ್ಕೋಬೇಡಿ, ಏಕೆಂದರೆ ಬಾಣಲಿ ತುಂಬ ಕಾದಿರುತ್ತೆ. ಸೊ ಆವಾಗ ಸ್ವಲ್ಪ ಸೀದೋದಂಗೆ ಆಗಿರುತ್ತೆ ಆಗುತ್ತೆ. ಸೊ ನಾವು ನೋಡಿಕೊಂಡು ಇದನ್ನು ಮಾಡ್ಕೋಬೇಕಾಗತ್ತೆ. ಹಾಗೆ ಲಾಸ್ಟಿಗೆ ಇದಕ್ಕೆ ಮೇಯ್ನ್ ಸಾಂಬಾರು ಪೌಡ್ರಿಗೆ ಮೇಯ್ನ್ ಬೇಕಾಗಿರೋದು ಕರಿಬೇವು. ಕರಿಬೇವು ಅಷ್ಟೇ ಸಾಂಬಾರು ಪೌಡ್ರಿಗೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ಸೊ ಪೌಡ್ರಿಗೆ ಇದನ್ನು ಸ್ವಲ್ಪ ಬಿಸಿ ಮಾಡಿ ಹಾಕ್ಕೋಬೇಕಾಗತ್ತೆ. ಇದು ಹಸಿ ಕರಿಬೇವಾಗಿರೋದ್ರಿಂದ ಹಾಗೆ ಹಾಕ್ಕೊಳ್ಳೋ ಹಾಗಿಲ್ಲ. ಸೊ ಸ್ವಲ್ಪ ಬಿಸಿ ಬೆಚ್ಚಗೆ ಮಾಡಿಬಿಟ್ಟು ಇದನ್ನು ಹುರ್ಕೊಂಡು ಹಾಕ್ಕೋಬೇಕಾಗತ್ತೆ. ಸೊ ನೋಡಿ, ಇಷ್ಟ ಆದರೆ ಸಾಕು, ಇಷ್ಟ ಆದರೆ ಸಾಕು. ಸೊ ಇದನ್ನು ಹುರ್ಕೊಂಡು ಎತ್ತಿಟ್ಕೋಬೇಕಾಗತ್ತೆ. ಸೊ ಇವಾಗ ನಾನು ಹಿಂಗೆ ಹಾಕ್ಕೋತಾ ಇದ್ದೀನಿ. ಸೊ ಇವಾಗ ನಾನು ತಂದು ತೋರಿಸಿರುವಂಥ ಡಬ್ಬದಲ್ಲಿ ಅದು ಎಷ್ಟು ಗ್ರಾಮ್ ಇದೆ ಅನ್ನೋದು ಮರ್ತೋಗಿದ್ದೀನಿ. ಇದರಲ್ಲಿ ಒಂದು ಅರ್ಧ ಅಷ್ಟು ಹಿಂಗನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಎರಡು ಕೆ ಜಿಗೆ ಅಂದಮೇಲೆ ಇದು ಸ್ವಲ್ಪ ಬೇಕಾಗಿ ಹಿಂಗೆ ಹಾಕೋದ್ರಿಂದ ನಮಗೆ ಡೈಜೆಷನ್ ತುಂಬ ಚೆನ್ನಾಗಾಗ ಆಗುತ್ತೆ. ಸೊ ನೋಡಿ, ಇವಾಗ ಎಲ್ಲ ಹುರ್ಕೊಂಡು ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ.
ಇಂಗು ಜೀರಿಗೆ ಎಲ್ಲ ಹಾಕ್ಬಿಟ್ಟಿದ್ದೀನಿ ನೋಡಿ.
ಎಲ್ಲದನ್ನು ಕ್ಲೀನಾಗಿ ಮಿಕ್ಸ್ ಮಾಡಬೇಕು, ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸೊ ನಾನು ಹಾಗೆ ಇನ್ನೊಂದು ಇಂಗ್ರೀಡಿಯೆಂಟ್ಸ್ ಮರ್ತುಬಿಟ್ಟಿದ್ದೆ. ಸೊ ಅಕ್ಕಿ ಹಾಕ್ಕೋಬೇಕಿತ್ತು, ಒಂದು ನಾನ್ನೂರು ಗ್ರಾಮಷ್ಟು ಅಕ್ಕಿ ಹಾಕ್ಕೋಬೇಕಿತ್ತು. ಸೊ ಅದನ್ನು ಲಾಸ್ಟಲ್ಲಿ ಹುರ್ ಹುರಿದ್ಬಿಟ್ಟು ಹಾಕೋತಾ ಇದ್ದೀನಿ, ನೋಡ್ತಾ ಇರ್ಬೋದು. ಇವಾಗ ಅಕ್ಕಿನ ಒಂದು ಇನ್ನೂರು ಗ್ರಾಮಷ್ಟು ಅಕ್ಕಿನೂ ಕೂಡ ಹಾಕ್ಕೊಂಡಿದ್ದೀನಿ. ಸೊ ಇವಾಗ ಇದನ್ನು ಕೂಡ ಚೆನ್ನಾಗಿ ಹುರ್ಕೋಬೇಕು. ಹುರ್ಕೊಂಡು ಅಕ್ಕಿ ಇವಾಗ ನಾನೇನು ಧನಿಯಾ ಹಾಕಿದ್ದೀನಲ್ವ, ಸೊ ಅದ್ರ ಜೊತೆಗೆ ಮಿಕ್ಸ್ ಮಾಡಿ ಪೌಡ್ರು
ಸಾಕು.
ಇದು ನಂಬರಲ್ಲಿ ಬರ್ತೈತೆ, ಮೇಲ್ ಬರ್ತೈತಾ?
ಮಾಡಿಸ್ಕೊಂಡು ಬರೋದಷ್ಟೇ. ಸೊ ನಾನು ಅಲ್ಲೆಲ್ಲ ಏನೂ ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ.
ಹ್ಞೂ ಹಾಕಿ ಹಾಕಿ ಹಾಕಿ.
ಸೊ ನೋಡ್ತಾ ಇರ್ಬೋದು, ಈಗ ಎಲ್ಲದನ್ನು ಹಾಕಿ ನಾನು ಚೆನ್ನಾಗಿ ಮಿಕ್ಸ್ ಮಾಡಿಸ್ಕೊಂಡು ಬಂದಿದ್ದೀನಿ.
ನೋಡಿ ಫ್ರೆಂಡ್ಸ್, ನಾವು ನಮ್ಮಮ್ಮ ಇವಾಗ ಖಾರ ರುಬ್ಬಿಸ್ಕೊಬಂದು ಈಗ ಹಾರಕ್ಕಾಗ್ತಾ ಇದ್ದಾರೆ.
ಸಾರಿ, ಪೌಡ್ರು ಮಾಡಿಸ್ಕೊಂಡು ಬಂದಿದ್ದೀನಿ.
ಇದ್ರೆಲ್ಲ ಕಲರ್ ಕಾಣಿಸ್ತದಲ್ಲಮ್ಮ, ಬರೀ ನೋಡಿದ್ರೆ.
ಸೊ ನಾವು ಪೌಡ್ರು ಮಾಡಿಸ್ಕೊಂಡು ಬಂದಿದ ತಕ್ಷಣ ಇದನ್ನು ಚೆನ್ನಾಗಿ
ಒಂದು ನಿಮಿಷ.
ಇದು ಮಾಡಬೇಕು, ಒಣಗಿಸ್ಬೇಕು. ಸೊ ಒಣಗಿಸೋ ಒಂದು ಒಂದಿನ ಫುಲ್ಲು ಇದನ್ನು ಒಣಗೋಕ್ಕೆ ಬಿಡಬೇಕಾಗತ್ತೆ. ಯಾಕೆಂದರೆ ತುಂಬ ಬಿಸಿ ಇರುತ್ತಲ್ವ, ಸೊ ಹಾಗಾಗಿ ಇದನ್ನು ಒಂದು ಪೇಪರ್ ಹಾಕ್ಬಿಟ್ಟು, ನ್ಯೂಸ್ ಪೇಪರ್ ಹಾಕ್ಬಿಟ್ಟು
ನೋಡಿ ಫ್ರೆಂಡ್ಸ್, ಹಾಕ್ತಾ ಇದೆ. ಆಮೇಲೆ ಏನು ಮಾಡೋದಮ್ಮ?
ಚೆನ್ನಾಗಿ
ನ್ಯೂಸ್ ಪೇಪರ್ ಮೇಲೆ ಇದನ್ನು
ಏ
ಬಿಸಿ ಇರುತ್ತಲ್ವಾ,
ಹಾರಕ್ಕೆ ಬಿಟ್ಬಿಡಬೇಕು.
ಹ್ಞೂ
ತುಂಬ ಬಿಸಿ ಇರುತ್ತೆ, ಸೊ ಬಿಸಿನಲ್ಲೇ
ಬಿಸಿಯಲ್ಲಿ ಆರೋದ್ಮೇಲೆ
ಹ್ಞೂ ನಲ್ಲೇ ಸಾಂಬಾರು ಮಾಡ್ತದಂತೆ, ಬೇಳೆ ಸಾರು.
ತುಂಬೋಕ್ಕಾಗಲ್ಲ ಅಲ್ವಾ, ಹಾಗಾಗಿ ಇದನ್ನು ಚೆನ್ನಾಗಿ ಒಣಗೋಕ್ಕೆ ಬಿಟ್ಬಿಡಬೇಕು.
ನಾಳೆ ಕ್ಲೀನಾಗಿ
ನೋಡಿ ಫ್ರೆಂಡ್ಸ್,
ನಾನಿಲ್ಲಿ ಇವಾಗ ಅದನ್ನೇ ಅದನ್ನೇ ಮಾಡ್ತಾಯಿದ್ದೀನಿ.
ಅದನ್ನೆಲ್ಲ ಮಿಕ್ಸ್ ಮಾಡಿ,
ಏನು ಮಿಕ್ಸ್ ಮಾಡಬೇಕು?
ಸೊ ಇವಾಗ ಇವತ್ತು ಸಂಜೆ ಎಲ್ಲ ಬಿಟ್ಟು ಮತ್ತು ನಾಳೆ ಬೆಳಗ್ಗೆ ಎಲ್ಲ ಬಿಟ್ಟು, ನಾಳೆ ಬೆಳಗ್ಗೆ ಇದನ್ನು
ಕಾಳೆಲ್ಲ ಹಾಕಿರ್ತೀವಲ್ವಾ, ಕಾಳು ಧನಿಯಾ ಎಲ್ಲ ಹಾಕಿರ್ತೀವಲ್ವಾ,
ಹ್ಞೂ
ಚೆನ್ನಾಗಿ ಒಣಗಿರುತ್ತೆ.
ಅದನ್ನೆಲ್ಲ ಸಪ್ರೇಟ್ ಸಪ್ರೇಟ್ ಆಗಿರುತ್ತೆ ಬೇಯಿಸೋವಾಗ.
ಸೊ ನಾಳೆ ಬೆಳಗ್ಗೆ ಇದನ್ನು ಬಾಕ್ಸಿಗೆ ತುಂಬಿದ್ರೆ ಸರಿ
ಹ್ಞೂ
ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು
ಹೋಗುತ್ತೆ. ಸೊ ಹಾಗಾಗಿ ಇವಾಗ ಒಣಗಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಈ ರೀತಿ
ಅಕ್ಕೆ ದ್ವಾರದ ಬಳಿ ಬಂದರು.
ನ್ಯೂಸ್ ಪೇಪರ್ಗಳು ಮನೇಲಿ ಇದ್ದೇ ಇರುತ್ತೆ. ಇದನ್ನು ನ್ಯೂಸ್ ಪೇಪರ್ ಮೇಲೆ ಈ ರೀತಿ ಹರಡ್ಬಿಟ್ರೆ ಸೊ ಚೆನ್ನಾಗಿ ಒಣಗ್ಕೊಳ್ಳುತ್ತೆ. ಮಕ್ಕಳಿರೋ ಮನೇಲಿ ಸ್ವಲ್ಪ ಇದನ್ನು ಕೇರ್ಫುಲ್ಲಾಗಿ ಮಾಡ್ಕೋಬೇಕಾಗತ್ತೆ.
ಹಾಕಿ ಫುಲ್ ಹಾಕ್ಬಿಡಿ, ಮೇಲ್ಮೇಲೆ ಉಂಡುಂಡೆ ಕಟ್ಕೊಂಬಿಟ್ಟದೆ.
ಏಕೆಂದರೆ ಮಕ್ಕಳು ಓಡಾಡ್ತಿರ್ತಾರೆ, ಮತ್ತು ನೀರು ಚೆಲ್ಲೋದು, ಆ ಥರ ಎಲ್ಲ ಮಾಡಿಬಿಡ್ತಾರೆ. ಸೊ ಹಾಗಾಗಿ ಮತ್ತು ಕಣ್ಣಿಗೆ ಖಾರ ಹಾಕ್ಕೊಳ್ಳೋದು ಇದೆಲ್ಲ ಮಾಡ್ತಾರೆ. ಸೊ ತುಂಬ ಕೇರ್ಫುಲ್ಲಾಗಿ ನಾವು ಮಾಡ್ಕೋಬೇಕಾಗತ್ತೆ.
ಎಷ್ಟಂದ್ರೆ ಅಪ್ಪ ಕೇಳಿದ್ದಕ್ಕೆ ಅಪ್ಪ ಕೇಳಿದ್ರೆ.
ಸೊ ನಿಜವಾಗ್ಲೂ ಸ್ನೇಹಿತರೆ, ಇದು ಸಾಂಬಾರು ಪೌಡ್ರು ಮಾಡ್ಕೊಳ್ಳೋದ್ರಿಂದ ಎಷ್ಟು ಬೆನಿಫಿಟ್ ಇದೆ ಅಂದರೆ, ಸೊ ನಾವು ಪ್ರತಿಯೊಂದಕ್ಕೂ ಕೂಡ ಬೇರೆ ನಾವು ಪುಳಿಯೋಗರೆ ಮಾಡೋಕ್ಕೆ ಮತ್ತು ವಾಂಗಿಬಾತ್ ಮಾಡೋಕ್ಕೆ, ಸೊ ಇದಕ್ಕೆಲ್ಲ ನಾವು ಎಮರ್ಜೆನ್ಸಿ ಪೌಡರ್ ಇಲ್ಲ ಅಂತ ಹೇಳಿ ಅಂತೀವಿ. ಸೊ ಇದೇ ಸಾಂಬಾರು ಪೌಡ್ರನ್ನ ಈ ರೀತಿ ನಾನು ತೋರಿಸಿರೋ ಅಂಥ ರೀತಿ ಮಾಡಿಕೊಂಡು ಇದೇ ಸಾಂಬಾರು ಪೌಡ್ರನ್ನ ನೀವು ಪುಳಿಯೋಗರೆ ಗೊಜ್ಜಿಗೆ ಮತ್ತು ಏನು ವಾಂಗಿಬಾತ್ ಗೊಜ್ಜಿಗೆ ಇದಕ್ಕೆಲ್ಲ ಹಾಕಿ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅಷ್ಟು ಚೆನ್ನಾಗಿರುತ್ತೆ. ಗೊಜ್ಜು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಸೊ ನಾವು ಮನೇಲಿ ಮಾಡ್ಕೊಂಡಿರೋ ಪುಡಿ ಅಲ್ವಾ, ಸೊ ಅಷ್ಟೇ ಟೇಸ್ಟ್ ಕೊಡುತ್ತೆ. ನಾವು ಮನೇಲಿ ಮಾಡಿರೋ ಪುಡಿಗಿಂತ ಹೊರಗಡೆ ತಂದು ಮಾಡೋ ಪುಡಿ ಅಷ್ಟೊಂದು ಟೇಸ್ಟ್ ಅಂತ ಅನಿಸೋದಿಲ್ಲ. ಸೊ ನಾವು ಎಮರ್ಜೆನ್ಸಿ ಅಂದಾಗ ಸೊ ಇದು ನಮಗೆ ಯೂಸ್ ಆಗುತ್ತೆ. ಸೊ ಇವಾಗ ಹೊಸದಾಗಿ ಪುಡಿ ಮಾಡಿಸಿರೋದ್ರಿಂದ ಸೊ ಹೊಸ ಪುಡಿಯಲ್ಲಿ ನೀವು ಪುಳಿಯೋಗರೆ ಗೊಜ್ಜನ್ನು ಮಾಡ್ಕೊಂಡು ನೋಡಿ ಎಷ್ಟು ಚೆನ್ನಾಗಿರುತ್ತೆ. ನಾನು ಖಂಡಿತವಾಗ್ಲೂ ಮಾಡಿದಾಗ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಸೊ ವಾಂಗಿಬಾತು ಮತ್ತು ಪುಳಿಯೋಗರೆಗಂತೂ ತುಂಬಾ ಚೆನ್ನಾಗಿರುತ್ತೆ. ಸೊ ನೀವು ಒಂದ್ಸಲ ಟ್ರೈ ಮಾಡಿ, ನಾನು ಖಂಡಿತ ಟ್ರೈ ಮಾಡಿ ನಿಮಗೆ ರೆಸಿಪಿನ ತೋರಿಸ್ತೀನಿ. ಸೊ ಹೀಗೆ ನೋಡಿ ಒಣಗಿದೆ ಇದೆಲ್ಲ. ಇದು ನೆಕ್ಸ್ಟು ನಾಳೆ ಬೆಳಗ್ಗೆ ನಾನು ಈ ವಿಡಿಯೋನ ಮಾಡ್ತಿರೋದು. ಸೊ ಇದೆಲ್ಲ ಫುಲ್ಲು ಒಣಗಿದೆ. ಸೊ ಒಣಗಿರೋದನ್ನು ನಾವೀಗ ಬಾಕ್ಸಿಗೆ ತುಂಬಬೇಕಾಗತ್ತೆ. ಸೊ ಎಷ್ಟಾಗಿದೆ ಪೌಡ್ರು ಅನ್ನೋದನ್ನು ನಾವು ಅಳತೆ ಮಾಡಿಕೊಂಡು ಹಾಕ್ಕೋಬೇಕಾಗತ್ತೆ. ನಿಮ್ಮ ಹತ್ರ ಸೇರು ಅಂತಾರಲ್ವ, ಸೊ ಸೇರಿದ್ರೂ ನೀವು ಅಳೆದು ಹಾಕ್ಕೋಬೋದು. ಸೇರಿಲ್ಲ ಅಂದರೆ ಮಾಮೂಲಿ ಕಾಲು ಕೆ ಜಿ ಲೋಟ ಬರುತ್ತಲ್ವ, ಸೊ ಕಾಲು ಲೀಟ್ರ್ ಲೋಟ ಬರುತ್ತಲ್ವ, ಸೊ ಅದರಲ್ಲೂ ಕೂಡ ನೀವು ಅಳೆದು ಹಾಕ್ಕೋಬೋದು. ಒಂದು ಕೆ ಜಿಗೆ ನಾಲ್ಕು ಲೋಟ ಹಾಕಿದ್ರೆ ಒಂದು ಕೆ ಜಿ ಆಗುತ್ತೆ. ಸೊ ಆ ರೀತಿ ಲೆಕ್ಕ ಇಟ್ಕೊಂಡು ನೀವು ಇದನ್ನು ಅಳತೆ ಮಾಡಿಕೊಂಡು ಹಾಕ್ಕೋಬೇಕಾಗತ್ತೆ. ಆವಾಗ ನಮಗೆ ಗೊತ್ತಾಗತ್ತೆ. ಸೊ ನಾವು ಎರಡು ಕೆ ಜಿ ಪುಡಿ ಮಾಡಿಸಿದಾಗ ಎಷ್ಟು ಕೆ ಜಿ ಬಂದಿದೆ, ಎಷ್ಟು ಕೆ ಜಿ ನಮಗೆ ಪುಡಿ ಆಗಿದೆ ಅನ್ನೋದು ನಮಗೆ ಗೊತ್ತಾಗತ್ತೆ. ಸೊ ಇದು ನಮ್ಮದು ನಾನು ಮಾಡಿಸಿ ಮಾಡಿಸಿದಂಥ ಪುಡಿ ಕರೆಕ್ಟಾಗಿ ನನಗೆ ಎಂಟು ಕೆ ಜಿಯಷ್ಟು ಪುಡಿನ ಪುಡಿ ಬಂದಿದೆ. ಸೊ ನನಗಿದು ಆಲ್ಮೋಸ್ಟು ಒಂದು one and half year two year ಅಂತೂ ನನಗೆ ಬರುತ್ತೆ. ನನಗೆ ಎರಡು ವರ್ಷದವರೆಗೂ ಯಾವುದೇ ತಲೆನೋವು ಇರಲ್ಲ ಸೊ ಪೌಡ್ರು ಮಾಡ್ಸೋಕ್ಕೆ. ಸೊ ಹಾಗಾಗಿ ನಾನು ಈ ರೀತಿ ನಾನು ಮಾಡಿಸ್ಕೊಂಬಿಡ್ತೀನಿ. ನಾನು ಬೇರೆ ಅಂಗಡಿಯಿಂದ ಎಲ್ಲ ಪುಡಿ ತಂದು ಮಾಡೋಕ್ಕೋಗಲ್ಲ. ಏಕೆಂದರೆ ಮನೇಲಿ ಅಂಗಡಿ ಪುಡಿ ನಮ್ಮ ಮನೇಲಿ ಅಷ್ಟೊಂದು ಇಷ್ಟಪಡಲ್ಲ. ಕೆಲವೊಮ್ಮೆ ನಮಗೂ ಕೂಡ ಅಡುಗೆ ಮಾಡುವಂಥ ಹೆಣ್ಮಕ್ಳು ನಮ್ಮ ನಮ್ಗಳಿಗೆ ಅದು ಇಷ್ಟ ಆಗೋದಿಲ್ಲ ಅಂಗಡಿಯಿಂದ ತರೋ ಅಂಥ ಪುಡಿ. ಏಕೆಂದರೆ ಫಸ್ಟಿಂದನೂ ಮನೇಲಿ ಮಾಡಿರೋ ಅಂಥ ಪೌಡ್ರು ಬಳಸಿ ಅಡುಗೆ ಮಾಡಿ ಊಟ ಮಾಡಿರೋ ನಮಗೆ ಇವಾಗ ಅಂಗಡಿದು ಅಂಗಡೀಲಿ ಮಾಡಿರೋವಂಥ, ಅಂಗಡೀಲಿ ತಂದಿರೋವಂಥ ಪೌಡ್ರನ್ನ ತಿನ್ನಬೇಕು ಅಂದರೆ ಒಂಥರ ಬೇಜಾರಾಗುತ್ತೆ. ಸೊ ಅದು ನಾಲ್ಗೆಗೆ ರುಚಿನೂ ಕೊಡಲ್ಲ, ಸೊ ಟೇಸ್ಟು ಸಿಗಲ್ಲ ನಾಲ್ಗೆಗೆ. ಸೊ ಹಾಗಾಗಿ ಈಗ ನೋಡಿ, ಪುಡಿನೆಲ್ಲ ತುಂಬಿಟ್ಟು ನೀವು ಇದು ಹಾಳಾಗಬಾರ್ದು, ಕೆಡಬಾರ್ದು, ಅಂದರೆ ಹುಳ ಏನೂ ಆಗಬಾರ್ದು ಅಂದರೆ ಸೊ ಇದೊಂದು ಪ್ರೊಸೀಜರ್ ಇದೆ ಬಾಕ್ಸಿಗೆ ತುಂಬೋದು. ಬಾಕ್ಸಿಗೆ ನೀವು ಪುಡಿನ ಪ್ರೆಸ್ ಮಾಡಿ ಮಾಡಿ ತುಂಬಬೇಕಾಗತ್ತೆ. ಅದು ಮಧ್ಯ ಗಾಳಿ ಹೋಗಬಾರ್ದು. ಸೊ ಗಾಳಿ ಹೋಗದಿರೋ ಹಾಗೆ ಪ್ರೆಸ್ ಮಾಡಿ ನಾವು ತುಂಬಬೇಕಾಗತ್ತೆ. ತುಂಬಿ ತುಂಬಿ ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಕರಿಬೇವು, ನಾವು ಕರಿಬೇವನ್ನ ಹುರಿದ್ಬಿಟ್ಟು ಹಾಕ್ಕೋಬೇಕಾಗತ್ತೆ. ಹಸಿದಲ್ವ, ಹಸಿದಲ್ಲ, ಹುರಿದ್ಬಿಟ್ಟು ಸ್ವಲ್ಪ ಬೆಚ್ಚಗೆ ಮಾಡಿ ಹಾಕ್ಕೋಬೇಕಾಗತ್ತೆ. ಸೊ ನೋಡಿ, ಇವಾಗ ಅರ್ಧಕ್ಕೆ ಸ್ವಲ್ಪ ಉಪ್ಪು ಹಾಕಿ ಕರಿಬೇವು ಹಾಕ್ತೆ. ಈಗ ಮೇಲೆ ಫುಲ್ಲು ತುಂಬಿಟ್ಟು ಮೇಲೆ ಸ್ವಲ್ಪ ಉಪ್ಪು ಮತ್ತು ಕರಿಬೇವನ್ನ ಹಾಕ್ಕೋತಾ ಇದ್ದೀನಿ. ಸೊ ಈ ಪ್ರೊಸೀಜರಲ್ಲಿ ನೀವು ತುಂಬಿಟ್ರೆ ಸೊ ನಿಜವಾಗ್ಲೂ ಆರಾಮಾಗಿ ಒಂದು ವರ್ಷದವರೆಗೂ ಬರುತ್ತೆ.
ನೋಡಿ ಸ್ನೇಹಿತರೆ, ನನಗೆ ಎಂಟು ಕೆ ಜಿಯಷ್ಟು ಪುಡಿಯಾಗಿದೆ. ಎರಡು ಕೆ ಜಿಗೆ ನಾನು ಧನ್ಯ ತಂದು ಬೀಸಿದ್ದು ಎಂಟು ಕೆ ಜಿ ಪುಡಿಯಾಗಿದೆ. ಸೊ ನನಗಿದು ಆಲ್ಮೋಸ್ಟು ಒಂದು ಒಂದೂವರೆ ವರ್ಷದವರೆಗೂ ಈ ಪುಡಿ ಬರುತ್ತೆ. ಸೊ ಈ ರೀತಿ ಸ್ವಲ್ಪ ಉಪ್ಪು ಮತ್ತು ಕರಿಬೇವು, ಈ ಕರಿಬೇವನ್ನ ನಾನು ಬಾಣಲೀಲಿ ಹುರ್ಕೊಂಡಿದ್ದೀನಿ. ಸೊ ಸ್ವಲ್ಪ ಬಿಸಿ ಮಾಡಿಕೊಂಡು ಹಾಕಿದ್ದೀನಿ, ಹಸಿದೇನು ಹಾಕಿಲ್ಲ, ಸ್ವಲ್ಪ ಹುರಿದ್ಬಿಟ್ಟು ಹಾಕಿದ್ದೀನಿ. ಈ ರೀತಿ ಮಾಡೋದ್ರಿಂದ ಇದನ್ನು ಗಾಳಿ ಹೋಗದೆ ಇರೋ ಥರ, ಫುಲ್ಲು ಒಳಗಡೆ ಗಾಳಿ ಏನು ಇರದೇ ಇರೋ ಥರ ಫುಲ್ಲು ಟೈಟಾಗಿ ಹೀಗೆ ಪ್ರೆಸ್ ಮಾಡಿಬಿಟ್ಟು ಒಂದು ನ್ಯೂಸ್ ಪೇಪರ್ನ ಹಾಕಿ ಇದ್ರ ಮೇಲೆ ಮುಚ್ಚಿ ಒಂದು ನಾರ್ಮಲ್ ಮುಚ್ಚಳನ ಹಾಕಿ ಇಟ್ಟರೆ ಏನೂ ಆಗಲ್ಲ, ಒಂಚೂರು ಕೆಡೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಸೊ ಇದು ಒಂದೂವರೆ ವರ್ಷ ಎರಡು ವರ್ಷದವರೆಗೂ ನನಗೆ ಬರುತ್ತೆ. ಸೊ ತುಂಬ ಚೆನ್ನಾಗಿರುತ್ತೆ. ಸೊ ರಾತ್ರಿ ನಾನು ಸಾಂಬಾರು ಕೂಡ ಮಾಡಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು. ಇನ್ನೊಂದು ಸಲ ಯಾವಾಗಾದರೂ ಸಾಂಬಾರು ಮಾಡಿದಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಇಷ್ಟೇ ಸ್ನೇಹಿತರೆ, ಸಾಂಬಾರು ಪುಡಿ ಮಾಡಿಸೋದೇನು ದೊಡ್ಡ ಕೆಲಸ ಅಂತಲ್ಲ, ದೊಡ್ಡ ಕಷ್ಟನೂ ಅಲ್ಲ, ಸಿಂಪಲಾಗಿ ನಾವು ಮಾಡಿಸ್ಕೋಬೋದು. ಸೊ ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ, ಸ್ವಲ್ಪನಾದರೂ ನಿಮ್ಮೆಲ್ರಿಗೂ ಯೂಸ್ಫುಲ್ ಆಗಿದೆ ಅಂತ ಅನಿಸಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಹೇಳ್ತಾ ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಸ್ನೇಹಿತರೆ. ಬಾಯ್.